ನೋಡಿ, ಇವತ್ತು ಸಂಕಷ್ಟಹರ ಪೂಜೆ ಇತ್ತಲ್ವ, ಹಾಗಾಗಿ ಪೂಜೆ ಆಗಿತ್ತು. ಇದು ಸಪ್ರೇಟ್ ನಮ್ಮದು ಗಣೇಶ ರೀ, ದೇವ್ರ ಮನೇಲಿ ಒಂದು ಗಣೇಶ ಇದೆ. ಇದು ನಮ್ಮ ಕ್ಯೂಟ್ ಗಣೇಶ. ನಮ್ಮ ಕ್ಯೂಟ್ ಗಣೇಶನಿಗೆ ಒಂದು ನಮಸ್ಕಾರ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಈರುಳ್ಳಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಪಲ್ಯ ಅಂದರೆ ನಿಮ್ಮ ಮನೇಲಿ ದೋಸೆ ಮಾಡಿದಾಗ ಆಲೂಗಡ್ಡೆ ಇರಲ್ಲ, ಕೆಲವೊಬ್ಬರು ಮನೆಗೆ ಇರುತ್ತೆ, ಕೆಲವೊಬ್ಬರು ಮನೆಗೆ ಇರಲ್ಲ ಅಲ್ವಾ. ಆದರೆ ಈ ಥರ ನೀವು ಈರುಳ್ಳಿ ಪಲ್ಯ ಮಾಡ್ಕೊಂಡು ತಿಂದರೆ ಅಂದರೆ ತುಂಬ ಟೇಸ್ಟ್ ಬರುತ್ತೆ ಮತ್ತು ಸಖತ್ತಾಗಿ ಟೇಸ್ಟು ಕೊಡುತ್ತೆ ದೋಸೆಗೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಮತ್ತು ನೋಡ್ಕೊಂಬರೋಣ ಯಾವ ಥರ ಮಾಡೋದು ಅಂತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ದೋಸೆ ಮಾಡಿದ್ದೆ. ನೋಡಿ, ದೋಸೆಗೆ ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೆ. ಆಲೂಗಡ್ಡೆ ಇರಲಿಲ್ಲ, ಹಾಗಾಗಿ ಈ ಥರ ನಾವು ಯಾವಾಗಲೂ ಚಪಾತಿ ಮತ್ತು ದೋಸೆಗೆ ಮಾಡ್ತಾನೆ ಇರ್ತೀವಿ. ಅದಕ್ಕೆ ನಾನು ಒಂದು ಗಂಟೆ ಮುಂಚಿತವಾಗಿ ಕಡಲೆಬೇಳೆ, ನೋಡಿ ಕಡಲೆಬೇಳೆ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವ, ಕಡಲೆಬೇಳೆನ ಒಂದು ಗಂಟೆ ಮುಂಚಿತವಾಗಿ ನೆನೆ ಹಾಕಿಬಿಡಿ. ಮತ್ತು ಒಂದು ನಾಲ್ಕೈದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ನೀವು ಈ ಥರ ಉದ್ದನಾಗ ಕಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು ದೋಸೆಗೆ ಪಲ್ಯ ಮಾತ್ರ. ನೋಡಿ, ಮತ್ತು ಸ್ವಲ್ಪ ಕರಿಬೇವು ಕರಿಬೇವು ಇಟ್ಕೊ ಕರಿಬೇವು ತೊಗೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಆಗುವಂಥ ಪಲ್ಯ ಇದು. ನೋಡಿ, ಈರುಳ್ಳಿ ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರ್ ಅಂದರೆ ಖಾರದ ಪುಡಿ ಅಂತವೆಲ್ಲ, ಖಾರದ ಪುಡಿ ಮತ್ತು ಕಡಲೆಬೇಳೆ, ಕರಿಬೇವು, ಕೊತ್ತಂಬರಿ ಇಷ್ಟೇ ಸಾಮಾನು ಹಾಕಿ ನಾವು ಎಷ್ಟು ಬೇಗ ಮಾಡ್ಕೋಬೇಕು ನೋಡಿರಿ ಇದನ್ನು ಪಲ್ಯನ ಅಂದರೆ ಅಷ್ಟು ಟೇಸ್ಟ್ ಕೊಡುತ್ತೆ ಮನೆಯಲ್ಲಿ ದೋಸೆಗೆ. ಮತ್ತು ನೀವು ಯಾಕಾದರೂ ನಿಮಗೆ ಬರೀ ಅನ್ನ ಊಟ ಮಾಡಬೇಕು ಅಂತ ಬೇಜಾರಾಗಿರುತ್ತಲ್ಲ, ಅವಾಗೂ ಸಹಿತ ಈ ಥರ ಪಲ್ಯ ಮಾಡ್ಕೊಂಡು ತಿನ್ಬೋದು. ಬನ್ನಿ, ಇವಾಗ ನಾನು ಇದನ್ನು ನೋಡಿ, ಅಂದರೆ ನೀವು ಈ ಥರ ಉದ್ದನಾಗ ಕಟ್ ಮಾಡ್ಕೋಬೇಕು, ಹಾಗಿದ್ರೆ ಪಲ್ಯ ಟೇಸ್ಟ್ ಬರುತ್ತೆ. ಇವಾಗ ಇನ್ನೊಂದು ಬಾಣಲೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಜೀರಿಗೆ ಸಾಸಿವೆ ಕಾಳು ಹಾಕಿಬಿಟ್ಟು ಮತ್ತು ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊತೀನಿ. ನೋಡಿ, ಜೀರಿಗೆ ಸಾಸಿವೆ ಕಾಳು ಹಾಕಿ ನೀವು ಮೊದಲಿಗೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಏನಪ್ಪ ಅಂದರೆ ಈರುಳ್ಳಿನ ನಾವು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದಮೇಲೆ ನಾವು ಕಡಲೆಬೇಳೆ ಹಾಕ್ಕೋಬೇಕು ಅದಕ್ಕೆ. ನೋಡಿ, ಇವಾಗ ಜೀರಿಗೆ ಮತ್ತು ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಮತ್ತು ಇವಾಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಫ್ರೈ ಮಾಡ್ಕೋಬೇಕು, ಒಂದು ಐದು ಹತ್ತು ನಿಮಿಷ ನಂತರ ಫ್ರೈ ಮಾಡ್ಕೊಳ್ಳಿ. ಒಮ್ಮಿಂದೊಮ್ಮಿಗೆ ನಾವು ಕಡಲೆಬೇಳೆ ಹಾಕಂಗಿಲ್ಲ. ಮತ್ತು ಕರಿಬೇವು ಇದರಲ್ಲೇ ಹಾಕಿ ಬೇಯಿಸ್ಕೊತಾ ಇದ್ದೀನಿ ನೋಡಿ ನಾನು. ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ, ಎಲ್ಲ ಅರ್ಥ ಆಗುತ್ತೆ. ನಿಮ್ಮ ಸಪೋರ್ಟು ತುಂಬ ಬೇಕು, ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ ಎಷ್ಟು ಚೆನ್ನಾಗಿ ನಿನ್ನೆ ಸಾಂಗ್ ಹಾಕಿದ್ದೀನಿ ನೋಡಿ. ಸಾಂಗು ನಾ ನಿನ್ನ ಮರೆಯಲಾರೆ ಮೂವಿ ಸಾಂಗ್ ಹಾಕಿದ್ದೀನಿ. ಸಾಂಗ್ ಕೇಳಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೋಡಿ, ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ ಫ್ರೆಂಡ್ಸ್ ಇದು ಪಲ್ಯ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಾಕತಿ. ಮತ್ತು ಇವಾಗ ನಾನು ಆವಾಗಲೇ ಏನು ಕಡಲೆಬೇಳೆ ನೆನೆ ಹಾಕಿ ಇಟ್ಕೊಂಡಿದ್ನಲ್ಲ, ಅವ ಈಗ ಒಂದು ಹತ್ತು ನಿಮಿಷ ಆದಮೇಲೆ ಕಡಲೆಬೇಳೆನ ಹಾಕ್ತಾ ಇದ್ದೀನಿ ನೋಡಿ. ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಹಿತ ನೀಟಾಗಿ ಎಲ್ಲದನ್ನು ಬೇಯಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಸಾಂಬಾರು ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಚಿಲ್ಲಿ ಪೌಡ್ರ್ ಅಂದರೆ ಖಾರ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ಬೇಕು ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ. ನೋಡಿ, ಸಾಂಬಾರು ಪುಡಿ ಇಲ್ಲಾಂದರೆ ನೀವು ಅರ್ಶಿಣ ಪುಡಿ ಅಂದರೆ ಟರ್ಮರಿಕ್ ಪೌಡ್ರ್ ಆದರೂ ಹಾಕ್ಕೊಳ್ಳಿ. ಇಲ್ಲಿ ನಾನು ಸಾಂಬಾರು ಪುಡಿ, ಖಾರ ಪುಡಿ, ಉಪ್ಪು, ಸಕ್ಕರೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೇನಿಲ್ಲ ಅಂದರೂ ಒಂದು ಹದಿನೈದು ನಿಮಿಷ ಬೇಯಕ್ಕಿಟ್ಬಿಡೋಣ. ನೋಡಿರಿ, ನೀವು ಈ ಥರ ಪಲ್ಯನ ಒಂದು ಸಲ ಟ್ರೈ ಮಾಡಿರಿ. ಯಾಕಂದರೆ ತುಂಬ ಅಂದರೆ ದೋಸೆಗೆ ಮಾತ್ರ ಆಲೂಗಡ್ಡೆ ಪಲ್ಯಗಿಂತೂ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಇದು ಪಲ್ಯ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೇಕಾದರೆ ನೀವೇ ಹೇಳ್ತೀರ ನನಗೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಹದಿನೈದು ನಿಮಿಷ ಬೇಯಕ್ಕೆ ಇಟ್ಬಿಡೋಣ. ಒಂದು ಪ್ಲೇಟ್ ಮುಚ್ಚಿಟ್ಟು ನಾವು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ನೀವು ಕಲಿಸ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಟು ಬೇಯೋಕ್ಕೆ ಇಟ್ಬಿಡಿ. ಒಂದು ಹದಿನೈದು ನಿಮಿಷ ಅಂತೂ ಬೇಯಿಸ್ಕೋಬೇಕು ನಾವು ಇದನ್ನು. ನಾನಿಲ್ಲಿ ಖಾರ ಪುಡಿ ಹಾಕ್ತಾಯಿದ್ದೀನಿ, ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿನಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಖಾರ ಪುಡಿ ಹಾಕಿ ತೋರಿಸ್ತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಪುಟಾಣಿ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹುರ್ಗಡ್ಲೆ ಹಿಟ್ಟು ಹಾಕಕ್ಕೆ ಬೇಕ್ರಿ, ಹಾಗಿದ್ರೆ ಮಾತ್ರ ಭಾಳ ಟೇಸ್ಟ್ ಬರುತ್ತೆ ಇದು ಈರುಳ್ಳಿ ಪಲ್ಯ ಅಂತ ಹೇಳ್ತೀನಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡು ಆಮೇಲೆ ನೀವು ನೋಡಿರಿ ಎಷ್ಟು ಚೆನ್ನಾಗಿ ಆಗಿರುತ್ತೆ ಅಂತ ಪಲ್ಯ. ಇವಾಗ ನೋಡಿ, ನಾನು ಪ್ಲೇಟ್ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಮನ್ಯಾಗ ದೋಸೆ ಮತ್ತು ಚಪಾತಿ ಮಾಡಿದಾಗ ಟ್ರೈ ಮಾಡಿರಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡ್ರಿ. ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ ಅಂತಲೂ ಕೇಳ್ಕೊತೀನಿ. ಆ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಕಡೆ ದೋಸೆನೂ ಮಾಡಿದ್ದೆ. ಈ ಕಡೆ ನಾವು ಇವತ್ತು ಸಂಕಷ್ಟಿ ಇರೋದ್ರಿಂದ ಏನೂ ತಿನ್ನೋದಿಲ್ಲ, ಆದರೆ ನಮ್ಮ ಮನೇಲಿ ಮಾಡಿಕೊಟ್ಟಿದ್ದೆ ನೋಡಿ. ದೋಸೆ ಮತ್ತು ಕೊಬ್ಬರಿ ಚಟ್ನಿ, ಈರುಳ್ಳಿ ಪಲ್ಯ ರೆಡಿ ಆಗೈತಿ. ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಕ್.